ಸ್ನೇಹಿತರೆ, ನಮ್ಮೆಲ್ಲರ ಪ್ರೀತಿಯ ಕವಿ, ನಮ್ಮ ನಾಡಿನ ಹೆಮ್ಮೆಯ ಕವಿ ಚೆನ್ನವೀರ ಕಣವಿಯವರು ಬಹು ವರ್ಷಗಳ ಹಿಂದೆ ಯುವ ಜನತೆಯನ್ನು ಉದ್ದೇಶಿಸಿ ಬರೆದ ಕವಿತೆಯ ಸಾಲು ಯುವ ಜನತೆಯನ್ನು ಸ್ಮರಿಸುವ ಈ ದಿನ ನನಗೆ ತುಂಬ ನೆನಪಾಗಿ, ಆ ನೆನಪಿಗಾಗಿ ಮತ್ತು ಅದನ್ನು ಸ್ಮರಿಸಲು ನಿಮಗಾಗಿ ಈ ಕವಿತೆಯನ್ನು ವಾಚಿಸ್ತಾ ಇದ್ದೇನೆ. ತಲೆಬರಹ: ಏಳಿ ಬೆಳ್ಳಿ ಮೂಡಿದೆ. ನೂರು ಮನಸ್ಸು ನೂರು ಕನಸು, ನೂರು ಮನಸ್ಸು ನೂರು ಕನಸು, ಏಳಿ ಬೆಳ್ಳಿ ಮೂಡಿದೆ. ಅಮೃತೋತ್ಸವ ರಥಕ್ಕೆ ಮುಂದೆ ಧ್ರುವ ಮಂಡಲ ಹರಡಿದೆ. ಇದು ವಾಸ್ತವ, ಇದು ಕಲ್ಪನೆ, ಸದ್ದಿಲ್ಲದ ಸಾಧನೆ. ಹೊಸ ಯುಗಾದಿ, ಹೊಸ ದಿಗಂತ, ಹೊಸ ಗುರಿಗಳ ಶೋಧನೆ. ವಿಶ್ವದೆದೆಯ ತೆರೆದ ಅನುಭವ, ಕನ್ನಡ ಕುಲ ಚಿಂತನೆ. ಎದ್ದೇಳುವ ಜನಪದವೇ ಸದ್ಭಾವಕ್ಕೆ ವಂದನೆ. ಅಸಂತೋಷ ಅಸಹನೆಗಳ ತಿರುಗಣಿಮುಡು, ಅಸಂತೋಷ ಅಸಹನೆಗಳ ತಿರುಗಣಿಮಡು ಆಚೆಗೆ, ಸೌಹಾರ್ದದ ಸೌಂದರ್ಯದ ಒಲುಮೆಯ ದಡ ಈಚೆಗೆ. ನಯ ವಿನಯವೇ ಸೌಜನ್ಯವೇ ವಿದ್ಯೆಯ ತವರ್ಮನೆಯೇ, ನಯ ವಿನಯವೇ ಸೌಜನ್ಯವೇ ವಿದ್ಯೆಯ ತವರ್ಮನೆಯೇ, ಬುದ್ಧಿಗೆ ರದ್ಗತವು ಹೊಳೆಯೇ, ಉದ್ಧಾರವು ಸನಿಹವೇ. ನೂರು ಮನಸ್ಸು ನೂರು ಕನಸು ಏಳಿ ಬೆಳ್ಳಿ ಮೂಡಿದೆ. ನೂರು ಮನಸ್ಸು ನೂರು ಕನಸು ಏಳಿ ಬೆಳ್ಳಿ ಮೂಡಿದೆ. ದಣಿವಿಲ್ಲದ ದುಡಿಮೆಗಾಗಿ ಇಡೀ ಹಗಲೇ ಕಾದಿದೆ. ದಣಿವಿಲ್ಲದ ದುಡಿಮೆಗಾಗಿ ಇಡೀ ಹಗಲೇ ಕಾದಿದೆ. ಇದು ಯುವ ಜನಾಂಗಕ್ಕೆ ಅವರ ಕನಸಿನ ಕವಿತೆ ಇದು. ನಮಸ್ಕಾರ.